ತಾಯಿ ಸೃಷ್ಟಿದೇವಿ ಕುಂಭವೇಣಿಯ ಉದರದಲ್ಲಿ ಜನಿಸಿ ಅಂಬುಜ ಮುಖಿಯಂತೆ ವರ್ಣರಂಜಿತವಾಗಿ ಬೆಳೆದು ನಿಂತು ಈ ಬಡ ರೈತರಾದ ನಮಗೆ ಸದಾ ಉಣಬಡಿಸುವ ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ, ಕೋಟಿ ಕೋಟಿ ನಮನಗಳು. ನೋಡಮ್ಮ, ನನ್ನ ಮೈದುನ ಹಾಗೂ ನನ್ನ ಗಂಡ ಸದಾ ನಿನ್ನ ದೇವ ಧ್ಯಾನನೇ ಮಾಡ್ತಾ ಇರ್ತಾರೆ. ಸದಾ ನಿನ್ನ ಸೇವೆಯಲ್ಲಿರುವ ನನ್ನ ಮೈದುನ ಹಾಗೂ ನನ್ನ ಗಂಡನ ಬಾಳಿನ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ. ನೋಡು, ಈ ಬಡ ರೈತರನ್ನು ಕಾಪಾಡುವ ಹೊಣೆ ಕೂಡ ನಿನ್ನದೇ ತಾಯಿ. ನೋಡು, ಈ ಎಡೆಯನ್ನು ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡಿ ಸದಾಕಾಲ ಸುಖವಾಗಿ ಇರುವಂತೆ ಹಾರೈಸು ತಾಯಿ. ನಿನಗೆ ಕೋಟಿ ಕೋಟಿ ನಮನ
ಗಂಗಾ, ಈ ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನ ಈ ತಾಯಿಗೆ ಸಿಂಪಡಿಸಿ ಸಂತೋಷಳಾದೆಯಾ?
ರೀ. ಬನ್ರಿ, ಇವತ್ತು ಸಿಹಿ ಹುಣ್ಣಿಮೆ ದಿನ ರೀ. ನೋಡಿ, ಈ ಸಿಹಿ ಹೋಳಿಗೆಯನ್ನ ಭೂಮಿ ತಾಯಿಗಲ್ದೆ ಮತ್ತಾರಿಗ್ರಿ ನೈವೇದ್ಯ ಮಾಡ್ಬೇಕು? ನೋಡಿ, ಮೊದಲು ಅವಳು ತಿಂದು ಶಾಂತಳಾದ್ಮೇಲೆ ತಾನೇ ಈ ಮಕ್ಕಳಾದ ನಾವು ಶಾಂತವಾಗಬೇಕು. ಇರ್ಲಿ ರೀ, ಮೊದಲು ಆ ದೇವಿಯನ್ನ ಒಳಗಡೆ ಹೋಗಿ ನಮಸ್ಕರಿಸಿ ಬನ್ನಿ
ಅಮ್ಮ ಭೂತಾಯಿ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿ ಇರಿಸಿಕೊಂಡು, ಅಮ್ಮ ಭೂಮಿ ತಾಯಿ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿ ಇರಿಸಿಕೊಂಡು ಸುಂದರವಾದ ಈ ನಿನ್ನ ರೈತ ಮಗನನ್ನು ಸದಾಕಾಲ ಉದ್ಧರಿಸು ಮಹಾತಾಯಿ, ಉದ್ಧರಿಸು. ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ ಇಪ್ಪತ್ತು ಹನಿ ರೈತರ ಬೆವರು ಕುಡಿದು ಅಡಿದಾವರಿಗಳನ್ನ ಇಡದಷ್ಟು ಬೇಡಿದವರಿಗೆ ಬೇಡಿದ ಫಲ ಕೊಟ್ಟು ದೊಡ್ಡ ರೈತನಾಗಿ ಮಾಡಿದೆ ತಾಯಿ. ಆದ್ರೆ ತಾಯಿ, ಇನ್ನೆಲ್ಲಿದೆ ಅಮ್ಮ ಈ ರೈತನಿಗೆ ಸ್ವತಂತ್ರ? ಕಟುಕ ವ್ಯಾಪಾರಸ್ಥ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ರೈತನ ಕತ್ತು. ಅದಕ್ಕೆ ತಾಯಿ, ಅದಕ್ಕೆ ತಾಯಿ ಈ ನಿನ್ನ ಪಾದ ಕಮಲಕ್ಕೆ ಬಿದ್ದು ಬೇಡಿಕೊಳ್ಳುವೆ, ಈ ನಿನ್ನ ರೈತ ಮಗನನ್ನು ಉದ್ಧರಿಸು ಎಂದು.
ರೀ. ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ರೀ ಈ ಭೂಮಿ ತಾಯಿ. ಸಿರಿತನ ಬಡತನವಿಲ್ಲದೆ, ಯಾವುದೇ ಭೇದ ಭಾವವಿಲ್ಲದೆ ಭಕ್ತಿ ಮಾರ್ಗವನ್ನು ಹಿಡಿದು ಯಾರು ಮುಕ್ತಿ ಮಾರ್ಗವೇ ಲೇಸು ಅಂತ ಬರ್ತಾರೋ ಆ ಮಣ್ಣು ಮುಟ್ಟಿದವನ ಬಾಳು ಚಿನ್ನವಾಗೋದ್ರಲ್ಲಿ ಸಂದೇಹವೇ ಇಲ್ಲ ರೀ.
ನಿಜ ಗಂಗಾ, ನಿಜ. ನಸುಕಿನಲ್ಲಿ ಎದ್ದು ಎದ್ದು ಎಮ್ಮೆಗಳನ್ನು ಬಿಟ್ಟು ಕಸದ ಬುಟ್ಟಿಯನ್ನು ನೆತ್ತಿಯ ಮೇಲೆ ಹೊತ್ತುಕೊಂಡು ತಿಪ್ಪೆಗೆ ಚೆಲ್ಲುವವನೇ ಜಗಕ್ಕೆಲ್ಲ ಅನ್ನದಾತ. ಚಿನ್ನದ ಬೆಳೆ ಬೆಳೆದು ಹೊನ್ನಿನ ಮನೆ ಕಟ್ಟೆಂದು ಮುಗಿಲೆತ್ತರ ಬೆಳೆದು ನಿಂತಿರುವ ಈ ಫಲದ ಜಲವನ್ನು ಕಿತ್ತು ಬಿಸಾಡುತ್ತಿದ್ದಾರಲ್ಲ ಹಿಂದಿನ ವ್ಯಾಪಾರಸ್ಥ ಅಧಿಕಾರಿ.
ಅದು ಅಲ್ಲದೆ ಈ ಹಿಂದೆ ಮನೆ ಅಡಚಣೆಗಾಗಿ ಮಾರಿದ ನೂರು ಕ್ವಿಂಟಲ್ ಗೋವಿಂದ ಜೋಳದ ಮಾಲೆಲ್ಲ ಬರೀ ದಲ್ಲಾಳಿ ಅಂಗಡಿಯವರು ಪಾಲಾಗಿ ಹೋಗಿದೆ. ಎಷ್ಟು ಬೆಳೆ ಬೆಳೆದರೂ ಈ ರೈತನ ಕೈಯಲ್ಲಿ ಒಂದು ಕಾಸು ಸಹ ಇಲ್ಲ ಗಂಗಾ, ಒಂದು ಕಾಸು ಸಹ ಇಲ್ಲ.
ಹೌದು ರೀ, ನೋಡಿ, ಮನೆತನದ ಖರ್ಚಿನ ಜೊತೆ ಈ ಬೆಳೆ, ಸಾಲ, ಗೊಬ್ಬರ ಇವೆಲ್ಲದರ ಖರ್ಚಿನ ಒತ್ತಾಯ ಹೆಚ್ಚಿಗೆ ಆಗಿರ್ಬೋದ್ರಿ. ಆದ್ರೆ ನೀವೇನು ಯೋಚನೆ ಮಾಡ್ಬೇಡ್ರಿ. ಈ ಸಲನಾದ್ರೂ ಚೆನ್ನಾಗಿ ಬೆಳೆ ಬೆಳೆದು ಸಾಲ ತೀರ್ಸಿದ್ರಾಯ್ತು.
ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ಬೆಳೆಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅಂದಂತೆ ನಮ್ಮ ಕರ್ತವ್ಯವನ್ನು ಮಾಡಲೇಬೇಕು ನಾವು. ಯಾಕೆಂದರೆ ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಈ ಬೆಳೆ ಈ ರೈತನ ಕೊಳೆ ಕಳೆಯುವುದರಲ್ಲಿ ಯಾವ ಸಂದೇಹವಿಲ್ಲ ಗಂಗಾ, ಯಾವ ಸಂದೇಹವಿಲ್ಲ. ಹಾ ಗಂಗಾ, ಇದರಲ್ಲಿ ಈ ನನ್ನ ತಮ್ಮನ ಮದುವೆ ಕಾರ್ಯವನ್ನ ಮುಗಿಸಿಬಿಡೋಣ, ಏನಂತೀಯ?
ಹೌದು, ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ಆ ನನ್ನ ಮೈದುನರಿಗೆ ಆದಷ್ಟು ಬೇಗ ಮದುವೆ ಮಾಡೋದು ಅದು ನಮ್ಮ ಕರ್ತವ್ಯ ಅಲ್ವೇ? ನೋಡ್ರಿ, ನನ್ನ ಮೈದುನ ಈಗಾಗ್ಲೇ ಇಪ್ಪತ್ತೈದನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾನೆ. ಅವನೊಬ್ಬ ಕುಸ್ತಿಪಟು. ನೋಡ್ರಿ, ಯಾವಾಗ್ಲೂ ಸದಾ ಕುಸ್ತಿ ಕಬಡ್ಡಿ ಅಂತ ಹೀಗೆ ತಿರುಗ್ತಾನೆ ಇರ್ತಾನ್ರಿ. ಆದಷ್ಟು ಬೇಗ ಅವನಿಗೆ ಮನೆ ದಾರಿ ಹಿಡಿಸಿದ್ರೆ ಆಯ್ತಲ್ವೇನ್ರಿ?
ಅಷ್ಟೇ ಮಾಡೋಣ.
ಮೆರೆದವರೆಲ್ಲ ಕುಸ್ತಿಲಿ ಉಳಿದೇ ಇಲ್ಲ.
ನೀನಂತೋನಲ್ವೇ ಅಲ್ಲ,
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ.
ಹಿಡಿಯೋ
ಸೈಡ್ ಇಟ್ಟು ಹೋಯ್ತಾ ಇಲ್ಲ. ಬೆಳೆದ ಬೆಳೆದ ಬೆಳೆದ
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಉಳಿದೇ ಇಲ್ಲ.
ಕಾಲೆಲ್ಲ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋರಲ್ಲ, ನೀನಂತೋನಲ್ವೇ ಅಲ್ಲ.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ.
ಹಿಡಿಯೋ
ಸೈಡ್ಗಿಟ್ಟು ಹೋಯ್ತಾ ಇಲ್ಲ. ಬೆಳೆದ ಬೆಳೆದ ಬೆಳೆದ
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನ.
ಇಂದು ನಾನು ಶಂಕರ
ಅಣ್ಣ ಅತ್ತಿಗೆ.
ಹಾ ಶಕ್ತಿ, ಈಗ ಬಂದೇನಪ್ಪ?
ಹೂರಣ್ಣ, ಈಗ ತಾನೇ ಬಂದೆ.
ಏನಪ್ಪ ಮೈದನ, ಸದಾ ಕಬಡ್ಡಿ ಕುಸ್ತಿ ಅಂತ ಹೀಗೆ ತಿರುಗ್ತಾ ಇದ್ದು ಮನೆಗ್ ಬಂದು ಎರಡು ವಾರ ಆಯ್ತು. ಅಲ್ಲ, ನೀನ್ ಇದೇ ಕೆಲಸ ಮಾಡ್ತಾ ಇದ್ರೆ ನಿನಗ್ ಮನೇಲಿ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ಯೇನು?
ಅಂತ ತಪ್ಪು ಮಾಡುವನಲ್ಲ ಅತ್ತಿಗೆ ಈ ನಿನ್ನ ಮೈದುನ. ಒಂದು ವಾರ ಮನೆ ಮರೆತು ತಿರುಗಲು ಹೋದರು ಅಣ್ಣ ಅತ್ತಿಗೆರ ಹೆಸರನ್ನು ಅಚ್ಚಳಿಯದೆ ಉಳಿಸಲಿಕ್ಕೆ ಹೋಗಿದ್ದೆ. ಅಣ್ಣ ಅತ್ತಿಗೆರು ಕೈ ತುತ್ತು ಮಾಡಿ ಉಣಿಸಿದ ಭಾಗ್ಯ ಇಂದು ಸಾತ್ವಿಕವಾಗಿ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಸಡಕ್ಕೆನೆ ಸೆಡ್ಡು ಹೊಡೆದು ತಂದಿದ್ದೆ ನಿನ್ನ ತಮ್ಮ, ನೋಡೋಣ ಇಲ್ಲಿ.
ನನಗೆ ಬಹಳ ಸಂತೋಷವಾಗಿತ್ತಪ್ಪ, ನನಗೆ ಬಹಳ ಸಂತೋಷವಾಗಿತ್ತು. ನಾನು ನಿನ್ನಣ್ಣ ನೆನೆಸಿಕೊಂಡ ನನ್ನ ಜನ್ಮ ಇಂದು ಸಾರ್ಥಕವಾಗಿತ್ತು.
ಹೌದು ಹೌದ್ರಿ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟುತ್ತೆ ಹೊರತು ಇಲಿ ಏನು ಹುಟ್ಟೋದಿಲ್ಲ ರೀ. ನೋಡ್ರಿ, ವೀರಾದಿ ವೀರ ಜಗದೇಕ ಪುಂಡು ಹುಲಿ ಅಂತ ಅನಿಸ್ಕೊಂಡಿರೋ ನನ್ನ ಮೈ ಮೈದುನ ಅವರ ತಂದೆ ಹೆಸರನ್ನು ಇವತ್ತು ಉಳಿಸ್ಬಿಟ್ಟ ರೀ, ಉಳಿಸ್ಬಿಟ್ಟ. ಆದ್ರೂ ಮೈದುನ, ನನ್ನದೊಂದು ಮಾತಪ್ಪ, ಸದಾ ನ್ಯಾಯ ಧರ್ಮ ನೀತಿಗೆ ತಲೆ ಬಾಗಿಸು ಹೊರತು ಸ್ವಾರ್ಥ ಸಂಪತ್ತಿಗೆ ಎಂದಿಗೂ ತಲೆ ಬಾಗ್ಬೇಡಪ್ಪ.
ಅಷ್ಟೇ ಅಲ್ಲ ಸಹೋದರ, ಭೂತಾಯಿಯ ಗರ್ಭದಲ್ಲಿ ಗಂಡು ಎಂದು ಜನಿಸಿದ ನಾವುಗಳು ನ್ಯಾಯಕ್ಕಾಗಿ ರಕ್ತ ಹರಿಯಲಿ. ಭೂತಾಯಿಯ ಗರ್ಭದಲ್ಲಿ ಜನಿಸಿದ ನಾವುಗಳು ನ್ಯಾಯಕ್ಕಾಗಿ ರಕ್ತ ಹರಿಯಲಿ. ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣವೇ ಹೋಗಲಿ. ಆದ್ರೆ ಸಹೋದರ, ಸತ್ಯವೆಂದಿಗೂ ಕೈ ಬಿಡಬೇಡ. ಪರಸ್ತ್ರೀ ಹೆಣ್ಣನ್ನ ಕಣ್ಣೆತ್ತಿ ಸಹ ನೋಡಬೇಡ. ಈ ನಾಡ ರಕ್ಷಣೆಗಾಗಿ ಈ ಭೂತಾಯಿಯ ಮಗನಾಗಿ ದುಡಿಯುವುದನ್ನು ಮಾತ್ರ ಮರೆಯಬೇಡ.
ಸತ್ಯವಾಗಿ.